ಇದ್ದೀರಾ? ನನ್ನ ಲೈವ್ ಯಾರು ನೋಡ್ತಿದ್ದೀರಾ? ಮೆಸೇಜ್ ಮಾಡಿ. ಹೈಡಲ್ಲಿರೋರು ಮೆಸೇಜ್ ಮಾಡಿ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ. ದಯವಿಟ್ಟು ಇವತ್ತೊಂಚೂರು ಒಂದು ಕಾಲು ಗಂಟೆ ಲೇಟ್ ಆಗೋಯ್ತು ಲೈವ್ ಬಂದಿರೋದು. ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ. ಎಲ್ಲೋ ಪ್ರೋಗ್ರಾಮ್ ಇತ್ತು, ಫಂಕ್ಷನ್ ಇತ್ತು, ಹೋಗಿದ್ದೆ. ನೋಡಿ, ದಿನೇ ದಿನೇ ಪಿಂಪಲ್ ಜಾಸ್ತಿ ಆಗ್ತಾಯಿದೆ. ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ. ಊಟ ಆಯಿತಾ? ಯಾರೋ ಲೈವ್ ಬಂದಿದ್ದೀರಾ, ಎಲ್ಲಿಂದ ಅಂತ ಕಮೆಂಟ್ ಮಾಡಿಪ್ಪ. ಕಮೆಂಟ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ, ಲೈಕ್ ಮಾಡಿ. ಯಾರ್ಯಾರು ಹೈಡಲ್ಲಿದ್ದಾರೆ ಲೈಕ್ ಮಾಡಿ. ಮತ್ತು ಶುಕ್ರವಾರ ಲಕ್ಷ್ಮೀ ವಾರ ಇವತ್ತ. ಹಾಯ್ ನವೀನ್ ಗೌಡರೇ, ನನ್ನ ಲೈಕ್ ಬಂದಿರೋ ಲೈವಿಗೆ ಬಂದಿರೋಂಥ ನವೀನ್ ಗೌಡರೇ, thank you. ಊಟ ಆಯ್ತಾ ನವೀನ್ ಅವರೇ? ಬೆಂಗಳೂರಿಂದ ನಮ್ಮ ನವೀನ್ ಅವ್ರು ಲೈವಿಗೆ ಬಂದಿದ್ದಾರೆ, ತುಂಬ ಧನ್ಯವಾದಗಳು. ಇನ್ನೊಬ್ರು ಯಾರು ಬಂದಿದ್ದೀರಾ? ಹೈಡಲ್ಲಿರೋರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ ಲೈಕ್ ಮಾಡಿ ದಯವಿಟ್ಟು. ಕಮೆಂಟ್ ಮಾಡಿಪ್ಪ, ಯಾರು ಅನ್ನೋದು ಗೊತ್ತಾಗತ್ತೆ ನೀವು ಕಮೆಂಟ್ ಮಾಡಿದ್ರೆ. ಊಟ ಆಯಿತಾ ಎಲ್ರದ್ದು? ಊಟ ಮತ್ತು ಇನ್ನೇನು ಸಮಾಚಾರ? ಆರಾಮಾಗಿದ್ದೀರಾ ಎಲ್ಲರೂ? ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಲೈಕ್ ಮಾಡಿದವ್ರಿಗೆ ಏನೋ ಒಂದು ಗಿಫ್ಟ್ ಕೊಡ್ತೀನಿ, ಏನು ಅಂತ ಲೈಕ್ ಮಾಡಿದ್ರೆ ಮಾತ್ರ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. जीवन में जाने जाना एक बार होता प्यार.
ಹೈಡಲ್ಲಿರೋರು ಮೆಸೇಜ್ ಮಾಡಿ. ಹೈಡಲ್ಲಿರೋರು ಮೆಸೇಜ್ ಮಾಡಿ, ಲೈಕ್ ಮಾಡಿ. ಹೈಡಲ್ಲಿರೋರು ಲೈವಿಗೆ ಬಂದಿದ್ದೀರಾ, ದಯವಿಟ್ಟು ಲೈಕ್ ಮಾಡಿಪ್ಪ. ನೋಡಿ, ಗಿಫ್ಟ್ ಮೌಂಟೇನ್ ಡ್ಯೂ. ಯಾರು ಲೈಕ್ ಕೊಡ್ತೀರಾ ಅವ್ರಿಗೆ ಗಿಫ್ಟು. ಯಾರು ಲೈಕ್ ಮಾಡ್ತೀರಾ ಅವ್ರಿಗೆ ಮೌಂಟೇನ್ ಡ್ಯೂ ಗಿಫ್ಟು. ನೋಡಿ, ಯಾರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ ಲೈಕ್ ಮಾಡಿರ್ತೀರಾ, ಮೆಸೇಜ್ ಮಾಡ್ತೀರಾ, ಅವ್ರಿಗೆ ಮೌಂಟೇನ್ ಡ್ಯೂ ಗಿಫ್ಟು. ಯಾರ್ಯಾರಿಗೆ ಮೌಂಟೇನ್ ಡ್ಯೂ ಇಷ್ಟ ಕಮೆಂಟ್ ಮಾಡಿ. ಯಾರ್ಯಾರು ಲೈಕ್ ಮಾಡ್ತೀರಾ ಸ್ಕ್ರೀನ್ ಮೇಲೆ ಅವ್ರು ಡಬಲ್ ಟ್ಯಾಪ್ ಒತ್ತಿ. ಸ್ಕ್ರೀನ್ ಮೇಲೆ ಲೈಕ್ ಮಾಡಿದವ್ರಿಗೆ ಮೌಂಟೇನ್ ಡ್ಯೂ ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ನಿಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿ, ಇಲ್ಲ ನಿಮ್ಮ ಅಡ್ರೆಸ್ ಸೆಂಡ್ ಮಾಡಿ, ಕೊರಿಯರ್ ಮಾಡ್ತೀನಿ. ಮಾಡಿ, ಡಬಲ್ ಟ್ಯಾಪ್ ಮಾಡಿ. ನನ್ನ ಲೈವಲ್ಲಿ ಬಂದಿರ್ತಕ್ಕಂಥ ನನ್ನ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಂ, ಖಾನಾ ಹೋಗ್ಯಾ ಬ್ರೋ? ನವೀನ್ ಬ್ರೋ, ಎಲ್ಲಿದ್ದೀರಾ ಬ್ರೋ? ಬೆಂಗಳೂರಾ? ಊರಿಗೆ ಬಂದಿದ್ದೀರಾ, ಬೆಂಗಳೂರಲ್ಲಿದ್ದೀರಾ? ಮೌಂಟೇನ್ ಡ್ಯೂ ಗಿಫ್ಟಾಗಿ ತೊಗೊಳ್ಳಿ, ಬಂದಾಗ ಕಳಿಸ್ತೀನಿ.
ಲೈಕ್ ಮಾಡಿಪ್ಪ, ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ. ಮೌಂಟೇನ್ ಡ್ಯೂ ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಆರಾಮ ನವೀನ್ ಅಣ್ಣವರೇ? ಫ್ಯಾಕ್ಟ್ರಿ ಹೇಗೆ ನಡೀತಾ ಇದೆ? ಚೆನ್ನಾಗಿ ನಡೀತಾ ಇದೆಯಾ? ಹ್ಞೂ ಹೇಳಿ, ಇನ್ನೇನು ಸಮಾಚಾರ? ಆರಾಮ? ಊಟ ಆಯ್ತಾ? ಓ, ಬೆಂಗಳೂರಲ್ಲಿ ಇದ್ದೀರಾ? Okay okay, thank you thank you. ಮತ್ತೆ ಊಟ ಆಯ್ತಾ? ಯಾಕೆ ಲೇಟಾಗಿ ಬರ್ತಿದ್ಯಾ ನನ್ನ ವಾಯ್ಸು? ನನ್ನ ವಾಯ್ಸ್ ಲೇಟಾಗಿ ಬರ್ತಿದ್ಯಾ ಅಂದ್ಕೊಂಡೆ. ಎಷ್ಟೊತ್ತಿಗೆ ಕಮೆಂಟ್ ಮಾಡಿದ್ದೆ ಬ್ರೋ. ನಮ್ಮ ಫಿಶ್ ಟ್ಯಾಂಕು ಫುಡ್ ಹಾಕ್ಬೇಕಾಯ್ತು, ಅದಕ್ಕೆ ಹಾಕ್ತಾ ಇದ್ದೀನಿ. ಜೀವನದಲ್ಲಿ ಏನಿದೆ? ಏನಿಲ್ಲ, ಬರೀ ಮೂರು ದಿವಸದ ಸಂತೆ ಇದೆ. ಒಂದು ಹುಟ್ಟು, ಒಂದು ಬದುಕು, ಒಂದು ಸಾವು. ಮೂರು. ಒಂದು ಹುಟ್ಟು, ಒಂದು ಬದುಕು, ಒಂದು ಸಾವು, ಅಂತ್ಯ ಅಷ್ಟೇ. ಮನುಷ್ಯ ಇರತಕ್ಕ ಜಾಲಿ, ಹೋದ್ಮೇಲೆ ಖಾಲಿ, ಊರ್ಗೊಂದು ಊಟ, ಮನೆಗೊಂದು ಫೋಟೋ ಅಷ್ಟೇ. ಏನಮ್ಮಮ್ಮ ಅಂದರೆ ಒಂದು ತಿಂಗಳು ಇಲ್ಲ ಎರಡು ತಿಂಗಳು ಅವ್ರ ಅಪ್ಪ ಅಮ್ಮ ಇದ್ದರೆ ಲೈಫ್ ಲಾಂಗ್ ಜ್ಞಾಪಿಸ್ತಾರೆ. ಫ್ರೆಂಡ್ ಸರ್ಕಲ್ ಒಂದು ತಿಂಗಳು ಎರಡು ತಿಂಗಳು ರಿಲೇಷನ್ ಏನಾದರೂ ಇದ್ರೆ ಮೂರು ತಿಂಗಳಷ್ಟೇ, ಕ್ಲೋಸ್, ಅವ್ರ ಚಾಪ್ಟರ್ ಕ್ಲೋಸ್ ಅಷ್ಟೇ. ಜೀವನದಲ್ಲಿ ಏನಿದೆ? ಏನೂ ಇಲ್ಲ. ಇರೋ ತನಕ ಜಾಲಿ, ಉಣ್ಣೋದು, ಮನಿಕಣೋದು ಅಷ್ಟೇ. ಉಂಡ್ಬಿಟ್ಟು ಬಿಗ್ಗಿಯಾಗಿ ಮನಿಕಣೋದು. ಹೊಟ್ಟೆ ತುಂಬ ಉಣ್ಬೇಕು, ಬಿಗ್ಗಿಯಾಗಿ ತೊಗೊಬೇಕು. ಹ್ಞೂ ಹೊಟ್ಟೆ ತುಂಬ ಉಣ್ಬೇಕು, ಮನಿಕೋಬೇಕು. ಓಕೆ ಬ್ರೋ, ಆರಾಮಾಗಿ ಬನ್ನಿ, ಸೇಫಾಗಿ ಬನ್ನಿ. ಊರಿಗೆ ಬರ್ತಿದ್ದೀರಾ ಅನ್ಕೊಂಡಿದ್ದೀನಿ ನಾನು. ಆರಾಮಾಗಿ ಬನ್ನಿ, ಸೇಫಾಗಿ ಬನ್ನಿ ನವೀನ್ ಅವರೇ. ಮತ್ತೆ ಏನು ಸಮಾಚಾರ? ನಾನಿರುವುದೇ ನಿಮಗಾಗಿ. ಕಣ್ಣೀರೇಕೆ, ಕಣ್ಣೀರೇಕೆ, ಹಸಿ ಬಿಸಿ ಉಸಿರೇಕೆ, ಬಾಳೆಲ್ಲ ಹಾಯಾಗಿ. ಏನಂತೀರ? ನೋಡಿ ಫ್ರೆಂಡ್ಸ್, ಪಿಂಪಲ್ಸ್ ಅಂತೂ ಸಿಕ್ಕಾಪಟ್ಟೆ ಆಗ್ಬಿಡ್ತಾ ಇದೆ. ಎಂತ ಮಾಡೋದು ಅಂತ ಗೊತ್ತಿಲ್ಲ. ಎಂತ ಮಾಡೋದು, ಎಂತ ಇಲ್ಲಪ್ಪ. ಜಿಂದಗಿ और और कुछ भी नहीं, तेरे सिवा कोई और नहीं. ಯಾರ್ಯಾರು ಹೈಡಲ್ಲಿದ್ದೀರ ಮೆಸೇಜ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ ಮೆಸೇಜ್ ಮಾಡಿ.
ನಾನು ಶರಣಂ.
ಯಾರ್ಯಾರು ಹೈಡಲ್ಲಿದ್ದೀರ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಎಲ್ಲಿಂದ ಅಂತ ಗೊತ್ತಾಗುತ್ತೆ. ಮೆಸೇಜ್ ಹಾಕಿದ್ರೆ ಎಲ್ಲಿಯವರು ಯಾರು ಅನ್ನೋದು ಗೊತ್ತಾಗುತ್ತೆ. ಈಗ ಲೈವಲ್ಲಿ ಬಂತೀರಾ ಹೋಗ್ತೀರಾ, ಯಾರು ಏನು ಅನ್ನೋದೇ ಗೊತ್ತಾಗಲ್ಲ. ಹ್ಞೂ ಒಂದು ಕಮೆಂಟ್ ಹಾಕಿ. ಯಾರು ಯಾರ್ಯಾರು ಹೈಡಲ್ಲಿದ್ದೀರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಯಾರು ಅನ್ನೋದು ಗೊತ್ತಾಗುತ್ತೆ. ಲೈಕ್ ಮಾಡಿದವ್ರಿಗೆ ಮೌಂಟೇನ್ ಡ್ಯೂ ಗಿಫ್ಟ್ ಆಗಿದೆ ನೋಡಿ. ಮೌಂಟೇನ್ ಡ್ಯೂ ಗಿಫ್ಟು ನಿಮ್ಮ ವಾಟ್ಸಪ್ ನಂಬರ್ನ ಸೆಂಡ್ ಮಾಡಿ, ಇಲ್ಲ ಅಡ್ರೆಸ್ ಸೆಂಡ್ ಮಾಡಿ. ಓ, ನಯೀಮ್ ಅವ್ರು ಬಂದಿದ್ದಾರೆ. Thank you, thank you. ನನ್ನ ಲೈವ್ ಬಂದಿರೋಂಥ ನಯೀಮ್ ಅವ್ರಿಗೆ ಲೈವ್ಗೆ thank you. Comment ಮಾಡಿಪ್ಪ, ಯಾರು ಅನ್ನೋದು ಗೊತ್ತಾಗುತ್ತೆ. ನೀವು ಕಮೆಂಟ್ ಹಾಕಿದ್ರೆ ಇಂಥವ್ರು ಬಂದಿದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಇಲ್ಲ ಅಂದರೆ ಇಲ್ಲಿ ಡಿಸ್ಪ್ಲೇಲಿ ಓ ಈ ಫೈವ್ ಮೆಂಬರ್ಸ್ ಇದ್ದೀರಾ, ಟೆನ್ ಮೆಂಬರ್ಸ್ ಇದ್ದೀರಾ ಅನ್ನೋದಷ್ಟೇ. ನೀವು ಇಂಥವ್ರು ಬಂದಿದ್ದೀರಾ ಅಂದರೆ ನಾವಿಲ್ಲಿ ಕಮೆಂಟ್ ಹಾಕಿದ್ರೆ ನಾವು ಓದೋಕ್ಕೂ ಸರಿ ಹೋಗುತ್ತೆ. ಲೈಕ್ ಮಾಡಿ ನೋಡಿ. ನಾನು ಲೈಕ್ ಮಾಡಿದವ್ರಿಗೆ ಮೌಂಟೇನ್ ಡ್ಯೂ ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ಓಹೋ, ಸಿ ಕೆ ಅವರು, ನಮ್ಮ ಅಲಿ ಭಾಯ್ ಅವರು ಬಂದಿದ್ದಾರೆ. Thank you Ali Bhai. ಊಟ ಆಯ್ತಾ ಎಲ್ರದು? ಆರಾಮಾಗಿದ್ದೀರಾ ಎಲ್ಲರೂ? ಏನೇನು ಊಟ ಮಾಡಿದ್ರಿ ಕಮೆಂಟ್ ಮಾಡಿ. ಇವತ್ತು ಬಿರಿಯಾನಿನಾ, ಮುದ್ದೆನಾ, ಬಸ್ಸಾರ, ಮೊಸೆಪ್ಪ? ಆಯಿತು, ನಿಮ್ದಾಯ್ತು, ನಮ್ದಾಯ್ತು. ನನ್ಗೆ ಲೈಕ್ ಮಾಡಿರೋರಿಗೆ ಮೌಂಟೇನ್ ಡ್ಯೂ ಗಿಫ್ಟಾಗಿ ಕೊಡ್ತಾ ಇದ್ದೀನಿ ನೋಡಿ. ಓಹೋ, ಲೆಗ್ ಪೀಸಾ? Okay okay okay, thank you Ruqaiya Ali ಅವರೇ. ಲೆಗ್ ಪೀಸ್ ತಿಂದ್ರಾ? ಓಕೆ ಓಕೆ. ಕೋಳಿದಾ ಕುರಿದಾ ಲೆಗ್ ಪೀಸು? ಹ್ಞೂ ಯಾವ ಲೆಗ್ ಪೀಸ್ ಸ್ವಾಮಿ? ನಡಿ, ಯಾರ್ಯಾರು ನನ್ನ ಹೆಡಲ್ಲಿದ್ದೀರ ಅವ್ರಿಗೆ ಮೌಂಟೇನ್ ಡ್ಯೂ ಲೈಕ್ ಮಾಡಿದವ್ರಿಗೆ ಮಾತ್ರ ಗಿಫ್ಟ್ ಇದು. ಲೈವಲ್ಲಿ ಬಂದಿರತಕ್ಕಂತಹ ನನ್ನ ಸ್ನೇಹಿತರಿಗೆ. ನಾನು ಇವತ್ತು ಬಿರಿಯಾನಿ ಬಿರಿಯಾನಿ ತಿಂದಿದ್ದೀನಿ, ಬಿರಿಯಾನಿ. ಇಲ್ಲಪ್ಪ, ಚಿಕನ್ ಬಿರಿಯಾನಿ ಅಲ್ಲ, ನಯ ಮಟನ್ ಬಿರಿಯಾನಿಗೆ ಹೋಗಿದೆ.
ಲೈವಿಗೆ ಅದಕ್ಕೆ ಲೇಟಾಗಿ ಬಂದಿತ್ತಲ್ಲ, ಊಟ ಮಾಡೋಕೆ ಹೋಗಿದೆ, ಅದರಿಂದ ಲೈವಿಗೆ ಲೇಟಾಗಿ ಬಂದಿದ್ದೀನಿ ನೋಡಿ. ಬೇಜಾನ್ ಪಿಂಪಲ್ಸ್ ಆಗಿಬಿಡ್ತವೆ, ಎಂತ ಮಾಡೋದು ನೋಡಿ. ಇಲ್ಲೊಂದು ಪಿಂಪಲ್ಸ್, ಇಲ್ಲೊಂದು ಪಿಂಪಲ್ಸ್ ಆಗಿಬಿಟ್ಟಿದೆ. ಜವಾನಿ ಜಾನೆ ಮನ್ ಹಸಿ ನೆದ್ದಿಲ್ರು ಬಾ ಅನ್ನಂಗೆ ಆಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ. ಗೊತ್ತಿಲ್ಲ. ಲೈಕ್ ಮಾಡಿ. ಕಂಡೋರ್ ಮನೇಲಿ ಎಲ್ಲಿ ಅಂದರೆ ಕಂಡೋರ್ ಮನೇಲಿ ನೈ ಮಾರೆ. ಸ್ಕಿನ್ ಕೇರ್ ಮಾಡ್ತಿಲ್ಲ ಸರ್ ನೀವು. ಏನ್ ಮಾಡೋಣ ನೋಡಿ, ಇಷ್ಟೊಂಥರ ಪಿಂಪಲ್ಸ್ ಆಗ್ಬಿಡ್ತವೆ, ಏನ್ ಹೇಳೋದು ಜೀವನದಲ್ಲಿ. ಜೀವನ್ ಮೇ ಜಾನೆ ಜಾನ ಏಕ ಬಾರ್ ಹೋತ ಪಿಂಪಲ್ ಅನ್ನಂಗೆ ಆಯ್ತೆ ನಮ್ಮ ಕತೆ. ಲೈಕ್ ಮಾಡಿದವ್ರಿಗೆ ಮಾತ್ರ ಮೌಂಟೇನ್ ಡ್ಯೂ ಗಿಫ್ಟ್ ಆಗಿ ನಿಮ್ಮ ಅಡ್ರೆಸ್ನ ಸೆಂಡ್ ಮಾಡಿ, ದಯವಿಟ್ಟು ಕೊರಿಯರ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ. ಮತ್ತೆ ಎಲ್ಲರೂ ಆರೋಗ್ಯ ಆಗಿದ್ದೀರಾ, ಆರಾಮಾಗಿದ್ದೀರಾ? ಹೆಂಗಿದೆ ಮಳೆ ಬೆಳೆ? ಮಳೆ ಆಯ್ತಾ ನಿಮ್ಮ ಕಡೆ? ಅರ್ಥ ಆಗಲಿಲ್ಲ. Third cross second third main road second cross Nandini Layout. ಇಲ್ಲಪ್ಪ, ನಾವು ಹೋಗಲ್ಲ, ಅಂಥದ್ದೇನು ಪ್ರಾಬ್ಲಮ್ ಇಲ್ಲ. ಈ ಮೊನ್ನೆ ಒಂಚೂರು ಎಲ್ಲೋ ಹೋಗಿದ್ದೆ, ಸೋಪು ಸೋಪು ಸಾಬೂನ್ ಸಾಬೂನ್ ಚೇಂಜ್ ಆಗಿಬಿಟ್ಟಿದೆ. ಸಾಬೂನ್ ಸಾಬೂನ್ ಚೇಂಜ್ ಆಗಿಬಿಟ್ಟು ಈ ಥರ ಆಗಿಬಿಟ್ಟಿದೆ. ನಂದಿನಿ ಲೇಔಟ್ಗೆ ಹೋಗೋ ಈಗ. ನಂದಿನಿ ಲೇಔಟ್ ಅರವತ್ತು ವರ್ಷ ಆಗೋಗೈತೆ. ಅಡ್ರೆಸ್ ಹಾಕಿ ಫಸ್ಟು, ಮೌಂಟೇನ್ ಡ್ಯೂ ಕೊಡ್ ಕಳಿಸ್ತೀನಿ. ಮೌಂಟೇನ್ ಡ್ಯೂ ಪಾರ್ಸಲ್ ಮಾಡ್ತೀನಿ, ನೀವು ಅಡ್ರೆಸ್ ಹಾಕ್ಬಿಡಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿ, ಅಡ್ರೆಸ್ ಹಾಕಿ, ಇಲ್ಲ ಪರ್ಸ್ನಲ್ ನಂಬರ್ ನನ್ನ ನಂಬರ್ ಹಾಕ್ಕೊಳ್ಳಿ, ಹೇಳ್ತೀನಿ. Double nine seven two nine seven nine double seven four WhatsApp ಮಾಡಿ. ವಾಟ್ಸಪ್ಪಲ್ಲಿ ಹಾಕಿ, ಪಬ್ಲಿಕಲ್ಲಿ ಯಾಕೆ ಹಾಕ್ತೀರಾ? ವಾಟ್ಸಪ್ ಪರ್ಸ್ನಲ್ ನಂಬರ್ಗೆ ಹಾಕಿ.
ಓಹೋ, ಅದೇ ಅಡ್ರೆಸ್ ಅದು. Thank you, thank you, thank you. Nandini ಲೇಔಟಾ? ಬೆಂಗಳೂರಾ? ತುಮಕೂರಾ? ಅರಸೀಕೆರೆನಾ? ಮೈಸೂರಾ? ಮಂಡ್ಯನಾ? ಶಿವಮೊಗ್ಗನ? ಯಾವುದು? ಚೆನ್ನೈ? ಹಾಂ ಹಾಂ ಹಾಂ, ಆಯಿತು, ಹಾಕೋಣ. ನೀವು ಕೇಳೋದು ಹೆಚ್ಚ, ನಾವು ಪಾರ್ಸಲ್ ಕೊಡೋದು ಹೆಚ್ಚ. ಇಲ್ಲ, ಫೋನ್ಪೇ ಮಾಡಿಬಿಡ್ತೀನಿ, ನೀವೇ ತೊಗೊಂಬಿಡಿ. ಕೊರಿಯರ್ ಚಾರ್ಜ ಬಂದ್ಬಿಡುತ್ತೆ ಅಷ್ಟೊಂಥರ. ಇಲ್ಲಿಂದ ಕೊರಿಯರ್ ಮಾಡೋಕೆ ಹೋದರೆ ಎಷ್ಟೇ ಚಾರ್ಜ್ ಬಂದ್ಬಿಡುತ್ತೆ. ನಾನೇ ನಿಮ್ಮ ನಂಬ ನನ್ನ ನಂಬರ್ಗೆ, ನಾನು ಹೇಳಿದ್ನಲ್ಲ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ಪರ್ಸ್ನಲ್ಲಾಗಿ ಹಾಕ್ಬಿಡ್ತೀನಿ. ಫೋನ್ಪೇ ಮಾಡಿಬಿಡ್ತೀನಿ, ನೀವು ಅಲ್ಲೇ ತೊ ಪರ್ಚೇಸ್ ಮಾಡಿಬಿಡಿರಂತ. ಏನಂತೀರಾ? ಕಮೆಂಟ್ ಹಾಕಿ. ಏನು ಹೇಳೋದು? ಒಂಟಿ ಹೂವೊಂದು ಮೌಂಟೇನ್ ಡ್ಯೂ ಸಿಕ್ತು, ಬೇಕ್ರಿಲಿ ಸಿಕ್ತು. ಎಲ್ಲಿ ಸಿಕ್ತು? ಬೇಕ್ರಿಲಿ ಸಿಕ್ತು. ಮೌಂಟೇನ್ ಡ್ಯೂ ಸಿಕ್ತು ಸಿಕ್ತು. ನೋಡಿ, ಈ ಥರ ಯಾರು ನೋಡಿ, ಹಿಂಗೆ ಮಾಡಿ ನೋಡಿ, ಯಾರು ಯಾರು ಹಿಂಗೆ ಮಾಡಿ ವಿಡಿಯೋ ಮಾಡಿ ನೋಡಿ, ಈ ಥರ ಯಾರಿಗೆ ಬರುತ್ತೆ ನೋಡಿ, ವಿಡಿಯೋ ಮಾಡಾಕಿ. ಸಂಡೇ ಬರ್ತೀರಲ್ಲ, ಪಾರ್ಟಿ ಕೊಡಿ. ಓಕೆ ಓಕೆ, ಬರ್ತೀನಿ ಪಕ್ಕ. ಎಲ್ಲಿ ಅಡ್ರೆಸ್ ಹಾಕಿ, ಗ್ಯಾರಂಟಿ ಬರ್ತೀನಿ ಸಂಡೇ. ಸಂಡೇ ಬರ್ತೀರಲ್ಲ, ಪಾರ್ಟಿ ಕೊಡಿ. ಹ್ಞೂ, ಓಕೆ, ಬರ್ತೀನಿ ಬರ್ತೀನಿ. ಮರೆ ಅಡ್ರೆಸ್ ಹಾಕಿ, ಬರ್ತೀನಿ ಬರ್ತೀನಿ. ಓಕೆ ಓಕೆ, ಮೆಸೇಜ್ ಮಾಡಿಪ್ಪ ಹೈಡಲ್ಲಿರೋರು. ಡಬಲ್ ಟ್ಯಾಪ್ ಒತ್ತಿ ಲೈಕ್ ಮಾಡಿ. ಒಂಟಿ ಜೀವನ ಬೇಜಾರಾಗೈತನ್ನ, ನಿನ್ನದೇ ನೆನಪು. ಯಾರ್ದು? ಯೂಟ್ಯೂಬ್ದು. ನಿದ್ದೆಲೂ ಯೂಟ್ಯೂಬು, ಎದ್ದಾಗೂ ಯೂಟ್ಯೂಬು, ಮನಿಕೊಂಡೋಗ್ಲೂ ಯೂಟ್ಯೂಬ್, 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 ಯೂಟ್ಯೂಬ್.
ಇಲ್ಲ ಅವರೇ, ಇಲ್ಲ ನೈವರೇ, ಅಡ್ರೆಸ್ ಗೊತ್ತಿಲ್ಲ, ಸೆಂಡ್ ಮಾಡಿ. ನನ್ನ ಫಸ್ಟ್ ನಂಬರ್, ನನ್ನ ನಂಬರ್ ಏನಿದೆಯಲ್ಲ ಅದಕ್ಕೆ ಅಡ್ರೆಸ್ ಸೆಂಡ್ ಮಾಡಿ. ಇಲ್ಲ ಲೈವ್ ಲೊಕೇಶನ್ ಲೈವ್ ಲೊಕೇಶನ್ ಕಳಿಸ್ಬಿಡಿ, ಕೊಡ್ ಬರ್ತೀನಿ. ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ. ಜಿಂದಗಿಯೋ ಏನೇ ಮಾಡಿದ್ರೆ ಈ ಕೂದಲು ಕುತ್ಕೊಳ್ಳಲ್ಲ ಫ್ರೆಂಡ್ಸ್. ಈ ಗಾಡೀಲಿ ಓಡಾಡಿ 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 ಎತ್ತಿ ಹಿಂಗ್ ನಿಂತ್ಕೊಂಡ್ಬಿಡ್ತಾರೆ ಹೆದ್. ಯಾರ್ಯಾರು ಲೈವ್ ನೋಡ್ತಿದ್ದೀರಾ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿಪ್ಪ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ. ಹ್ಮ್ ಹ್ಮ್ ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಬೇಕಾ, ಚಿಂತೆಯು ಇದ್ದರೂ ನಗಬೇಕಾ ಅಲ್ವಾ ಫ್ರೆಂಡ್ಸ್? ಇರೋದ್ ಮೂರು ದಿವಸ ಸಂತೆ, ನಗ್ತಾ ನಗ್ತಾ ಎಲ್ರಿಗೂ ನಗಿಸ್ಕೊಂಡಿರ್ಬೇಕು ಫ್ರೆಂಡ್ಸ್. ನಾವು ನಗ್ತಾ ಇರಬೇಕು, ನಮ್ಮವರು ನಗಿಸ್ತಾ ಇರ್ಬೇಕು. ಏನಿದೆ ಜೀವನದಲ್ಲಿ? ಏನಿಲ್ಲ. ಏನಂತೀರ ಹೇಳಿ, ಕಮೆಂಟ್ ಮಾಡಿ ನೋಡೋಣ. ತೂವಾತಿ ನಿದ್ದೆ ಬರ್ತಾ ಇದೆ friends. Tata, bye bye, see you, good night, ಶುಭರಾತ್ರಿ ಎಲ್ರಿಗೂ. Bye bye, good night, see you, tata ಎಲ್ರಿಗೂ ಶುಭರಾತ್ರಿ. Thank you. ನನ್ನ ಲೈವಲ್ಲಿ ಇಷ್ಟೊತ್ತವರೆಗೂ ಇದ್ದರು ಚಾಟ್ ಮಾಡೋರಿಗೆ ತುಂಬ ತುಂಬ ಧನ್ಯವಾದಗಳು, ಹೃತ್ಪೂರ್ವ ಹೃತ್ಪೂರ್ವಕ ಧನ್ಯವಾದಗಳು. Thank you.